ಬಹಳಷ್ಟು ಮಹಿಳೆಯರಲ್ಲಿ ಕಾಣಿಸ್ಕೊಳ್ಳುವಂತಹ ಸಮಸ್ಯೆ ಅಂತ ಹೇಳಿದ್ರೆ ಗರ್ಭಪಾತ.
ಹುಡುಗಿ ಇವಾಗ 13 ವರ್ಷ 14 ವರ್ಷ ಇದ್ದಾಗ ಮದುವೆ ಆಗಿ ಗರ್ಭವತಿ ಆದರೆ ಅವರು ಮಗು ಅಷ್ಟು ಚೆನ್ನಾಗಿ ಡೆವಲಪ್ ಆಗಲ್ಲ. ನೀವು ನೋಡಿ, ತುಂಬ ದೊಡ್ಡ ದೊಡ್ಡ ಕೆಲಸಗಳಲ್ಲಿ ಒತ್ತಡದಲ್ಲಿ ಕೆಲಸ ಮಾಡೋರಿಗೆ ಮಕ್ಕಳಾಗೋ ಸಾಧ್ಯತೆ ಬಹಳ ಕಷ್ಟ. ಇಲ್ಲಾಂದರೆ ಪದೇ ಪದೇ ಎಕ್ಸ್ರೇಗೊಳಗಾದರೆ ಮಗುವಿನ ಅಂಗಾಂಗಗಳಿಗೆ ಅದು ತೊಂದರೆ ಕೊಟ್ಟಿರುತ್ತೆ, ಡ್ಯಾಮೇಜ್ ಮಾಡಿರುತ್ತೆ. ಯಾಕೆಂದರೆ ಹೋಮಿಯೋಪತಿ ಇರೋದೇ ಇದು ಇಂಡಿವಿಜುವಲ್ ಮೆಡಿಸನ್ನು, ಅಂದರೆ ತೀಗ ಔಷಧಿ ಕೊಡೋದು ಕಾಯಿಲೆಗಲ್ಲ ಅಂತ. ಅಬಾರ್ಷನ್ನು ಒಂದು 50 ಜನಕ್ಕೆ ಇರ್ಬೋದು, ಆದರೆ 50 ಜನಕ್ಕೂ ನಾವು ಬೇರೆ ಬೇರೆ ರೀತಿಯ ಔಷಧಿ ಕೊಡ್ತೀವಿ.
ಅಬೋರ್ಷನ್ ಆಗ್ತಾನೇ ಇದ್ದರೆ ಅದು ಮುಂದೆ ಅವರು ಮಗುನ ಪಡೆಯೋದಕ್ಕೆ ಗರ್ಭಕೋಶದ ಮೇಲೆ ಆಗುವಂಥ ಎಫೆಕ್ಟ್ಸ್ ಏನು? ಮಗುವನ್ನು ಪಡ್ಕೊಳ್ಳೋದಕ್ಕೆ ಅದರ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತಾ ಹೇಗೆ?
ವೈದ್ಯರೇ ಗರ್ಭಪಾತವನ್ನು ಮಾಡಿಸ್ತಾರೆ, ಯಾಕೆಂದರೆ ಅದು ಆರೋಗ್ಯವಾಗಿರೋ ಸಾಧ್ಯತೆ ಭಾಳ ಕಡಿಮೆ ಎಕ್ಸ್ರೇಗೊಳಗಾಗಿದ್ದರೆ.
ಎಲ್ರಿಗೂ ನಮಸ್ಕಾರ. Prathinidhi ಡಾಕ್ಟರ್ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಶಾಲಿನಿ ಮಂಜುನಾಥ್. ವೀಕ್ಷಕರೇ, ಬಹಳಷ್ಟು ಮಹಿಳೆಯರಲ್ಲಿ ಕಾಣಿಸ್ಕೊಳ್ಳುವಂತಹ ಸಮಸ್ಯೆ ಅಂತ ಹೇಳಿದ್ರೆ ಗರ್ಭಪಾತ, ಅಬೋರ್ಷನ್ ಅಂತ ಹೇಳ್ತೀವಿ. ಸೊ ಇತ್ತೀಚಿನ ದಿನಗಳಲ್ಲಂತೂ ಅದು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. ಆದರೆ ಇದಕ್ಕೆ ಕಾರಣ ಏನು? ಯಾವ ಏಜ್ ಗ್ರೂಪ್ನವ್ರಿಗೆ ಇದು ಜಾಸ್ತಿ ಕಾಣಿಸ್ಕೊಳ್ಳುತ್ತೆ? ಈಗ ಫಾರ್ ಎಕ್ಸಾಂಪಲ್ ಅರ್ಲಿ ಮ್ಯಾರೇಜ್ ಏನಾದರೂ ಆಗಿದ್ರೆ ಆಗುತ್ತಾ, ಅಥವಾ ಯೂಟ್ರಸ್ ಏನಾದರೂ ತುಂಬ ವೀಕ್ ಇದ್ರೆ ಆಗುತ್ತಾ? ಇದ್ರ ಬಗ್ಗೆ ಎಲ್ಲ ಸಾಕಷ್ಟು ಗೊಂದಲಗಳಂತೂ ಇದ್ದೇ ಇದೆ. ಬನ್ನಿ, ಇವತ್ತು ಅದ್ರ ಬಗ್ಗೆ ಸಾಕಷ್ಟು ಚರ್ಚೆಯನ್ನು ಮಾಡಲಿಕ್ಕೆ ಇವತ್ತು ನಮ್ಮ ಜೊತೆಗಿದ್ದಾರೆ ಹೋಮಿಯೋಪತಿ ವೈದ್ಯರು ಡಾಕ್ಟರ್ MC ಮನೋಹರ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್. ಮೊದಲನೇದಾಗಿ ಈಗ ಒಬ್ಬ ಸ್ತ್ರೀ ಗರ್ಭಿಣಿ ಅಂತ ಹೇಳಿದ್ರೆ ಈಗ ಸಾಮಾನ್ಯವಾಗಿ 37ರಿಂದ 39 ವಾರ ಕಂಪ್ಲೀಟ್ ಆದಾಗ ಡೆಲಿವರಿ ಆಗುತ್ತೆ. ಸೊ ಆವಾಗ ಶಿಶು ಸಂಪೂರ್ಣವಾಗಿ ಡೆವಲಪ್ ಆಗಿರುತ್ತೆ. ಆದರೆ ಅದಕ್ಕಿಂತ ಮುಂಚೆ ಅಂದರೆ 37ರಿಂದ 39 ಅಂತ ಹೇಳಿದ್ವಿ. ಅಂದರೆ ಯಾವ ವೀಕಲ್ಲಿ ಒಂದು ಮಗು ಅಬೋರ್ಷನ್ ಆಗುವಂತಹ ಸಾಧ್ಯತೆ ಇರುತ್ತೆ?
ನೋಡಿ, 28 ವಾರಗಳ ಮೊದಲು ಆ ಶಿಶು ಏನಾದ್ರು ತಾಯಿಯಿಂದ ಬೇರ್ಪಟ್ಟು ಆಚೆ ಬಂದರೆ ಅದನ್ನು ನಾವು ಗರ್ಭಪಾತ ಅಂತ ಹೇಳ್ತೀವಿ. ಯಾಕೆಂದರೆ ಅದು 7 ತಿಂಗಳಾಗಿರುತ್ತೆ. 7 ತಿಂಗಳಲ್ಲಿ ಅದು ಸಂಪೂರ್ಣವಾಗಿ ಬೆಳವಣಿಗೆ ಆಗಿರಲ್ಲ. ಆ ಕಾರಣದಿಂದ ಮಗುಗೇನೇ ತೊಂದರೆ ಆಗಿ ಒಳಗಡೆ ಗರ್ಭಕೋಶದಲ್ಲಿ ಅದು ಸಾವಿಗೀಡಾದರೆ ಅದು ತಂತಾನೇ ಆಚೆ ಬರುತ್ತೆ. ಇದನ್ನು ಗರ್ಭಪಾತ ಅಂತ ಹೇಳ್ತೀವಿ. ಇದು ಸ್ವಾಭಾವಿಕವಾಗೋದು. ಇನ್ನು ಆರ್ಟಿಫಿಷಿಯಲ್ ಅಬಾರ್ಷನ್ ಅಂತೀವಿ. ಅಂದರೆ ನಾವೇ ಮನುಷ್ಯರೇ ಅದನ್ನು ಇಂಟ್ರೊಡ್ಯೂಸ್ ಮಾಡೋದು.
ಓಕೆ.
ಉದಾಹರಣೆಗೆ ಮಗುವಿನ ಜೀನ್ಸಲ್ಲಿ ಏನಾದ್ರು ತೊಂದರೆ ಇರುತ್ತೆ, ಬೆಳವಣಿಗೆ ಸರಿಗೆ ಆಗಿರಲ್ಲ, ಅದು ಆಚೆ ಬಂದರೆ ಪೂರ್ತಿಯಾಗಿ ಡೆಲಿವರಿ ಆದರೆ ಅದಕ್ಕೆ ಮುಂಚೆ ತಂತಾನೇ ಜೀವನ ಮಾಡೋಕ್ಕೆ ಕಷ್ಟ ಆಗ್ಬೋದು ಅನ್ನೋ ಕಾರಣದಿಂದ ಅದನ್ನು ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ವೈದ್ಯರೇ ಅದನ್ನು ಗರ್ಭಪಾತನ ಕೈಗೊಳ್ತಾರೆ. ಇದು ಆರ್ಟಿಫಿಷಿಯಲ್. ಮುಖ್ಯವಾಗಿ ನಾವು ಇವತ್ತು ಸ್ವಾಭಾವಿಕವಾಗಿ ಗರ್ಭಪಾತ ಯಾವ್ಯಾವ ಕಾರಣಕ್ಕೆ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ.
ಓಕೆ ಸರ್, ಈಗ ಈ ಅಬಾರ್ಷನ್ ಅನ್ನುವಂಥದ್ದು ಈಗ ಇಷ್ಟಿಷ್ಟು ಏಜ್ ಗ್ರೂಪ್ ಅಂತ ಏನಾದರೂ ಇರುತ್ತಾ? ಈಗ ಅರ್ಲಿ ಮ್ಯಾರೇಜ್ ಆಗಿರ್ತಾರೆ, ಸೊ ಅದಕ್ಕೋಸ್ಕರ ಆಗುತ್ತಾ? ಅಥವಾ ಈಗ ಗಂಡ ಹೆಂಡತಿ ನಡುವೆ ಹೆಚ್ಚು ಏಜ್ ಗ್ಯಾಪ್ ಏನಾದರೂ ಇದ್ದಾಗ ಇಂಥ ಪ್ರಾಬ್ಲಮ್ಸ್ ಆಗಬಹುದಾ?
ಸಾಮಾನ್ಯವಾಗಿ ನಮಗೆ ಗೊತ್ತಿರೋ ಹಾಗೆ ಹುಡುಗಿಗೆ 18 ವರ್ಷ ಆಗಿರಬೇಕು ಮದುವೆ ಆಗಬೇಕಾದ್ರೆ, ಹುಡುಗನಿಗೆ 21 ವರ್ಷ ಆಗಿರಬೇಕು.
ಹ್ಮ್ ಹ್ಮ್
ಯಾಕೆಂದರೆ ಅವರ ಒಂದು ಜನನೇಂದ್ರಿಯಗಳು ಮತ್ತು ಎಲ್ಲ ನಮ್ಮ ಮಗುವಿಗೆ ಜನ್ಮ ನೀಡೋಕ್ಕೆ ಬೇಕಾಗಿರೋ ಎಲ್ಲ ಅಂಗಗಳು ಸಾಕಷ್ಟು ಪ್ರಮಾಣದಲ್ಲಿ ಚೆನ್ನಾಗಿ ಡೆವಲಪ್ ಆಗಿರುತ್ತೆ ಅನ್ನೋ ನಂಬಿಕೆಯಿಂದ 18ರಿಂದ 21 ವರ್ಷ ನಾವು ಏಜ್ ಇಟ್ಟಿದ್ದೀವಿ.
ಹ್ಮ್
ಆದರೆ ಅದಕ್ಕೆ ಮೊದಲು ಏನಾದ್ರು ಮದುವೆ ಆದರೆ ಅವರು ಮಕ್ಕಳಿಗೆ ಜನ್ಮ ಕೊಟ್ಟರೆ ಏನಾಗುತ್ತೆ, ಮಗು ಸಾಮಾನ್ಯವಾಗಿ ಚೆನ್ನಾಗಿ ಬೆಳವಣಿಗೆ ಆಗಿರಲ್ಲ.
ಹ್ಮ್ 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 ಹ್ಮ್
ಹೆಂಗೆ ಹುಡುಗಿ ಇವಾಗ 13 ವರ್ಷ 14 ವರ್ಷ ಇದ್ದಾಗ ಮದುವೆ ಆಗಿ ಗರ್ಭವತಿ ಆದರೆ ಅವರು ಮಗು ಅಷ್ಟು ಚೆನ್ನಾಗಿ ಡೆವಲಪ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಗೊತ್ತಿರ್ಬೋದು ನಿಮಗೆ, ಚಿಕ್ಕಂದ್ರಲ್ಲಿ ಮೊದಲು ಹಳೆ ಕಾಲದಲ್ಲಿ 12-13 ವರ್ಷಕ್ಕೂ ಮೊದಲೇ ಮದುವೆ ಮಾಡ್ತಾರೆ.
ಹೌದು, ಬೇಗ ಅರ್ಲಿಯಾಗಿ ಮದುವೆ ಮಾಡ್ತಾಯಿದ್ರು. ಅಂದರೆ ಹಳ್ಳಿಗಳ ಕಡೆ ಎಲ್ಲ 12 ವರ್ಷಕ್ಕೆ.
ಹೌದೌದು. ಹಾಗಾದಾಗ ಏನಾಗ್ತಿತ್ತು, 14-15 ವರ್ಷಕ್ಕೆ ಅವರು ಗರ್ಭವತಿಯಾಗಿ ಮಗುಗೆ ಜನ್ಮ ನೀಡ್ತಿದ್ರು. ಅದರಲ್ಲಿ ತುಂಬ ಮಕ್ಕಳು ಉಳಿತಾ ಇರಲಿಲ್ಲ, ಶಿಶುವಿನ ಸಾವಿನ ಪ್ರಮಾಣ ತುಂಬ ಜಾಸ್ತಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಆದರೆ ಅದೇ ಆ ಹುಡುಗಿ 18 ವರ್ಷ ತುಂಬಿ ಅವಳ ಗರ್ಭಕೋಶ ಚೆನ್ನಾಗಿ ಡೆವಲಪ್ ಆಗಿ ಮಗುಗೆ ಜನ್ಮ ನೀಡಿದ್ರೆ ಅದು ಬದುಕುಳಿಯುವ ಸಾಧ್ಯತೆ ಜಾಸ್ತಿ ಅಂತ ಹೇಳ್ತಾರೆ.
ಅಂದರೆ ಇದಕ್ಕೆ ಪರ್ಟಿಕ್ಯುಲರ್ ಆಗಿ ಇಂಥ ಏಜ್ ಗ್ರೂಪ್ ಅಂತ ಏನಿಲ್ಲ, ಯಾವಾಗ ಬೇಕಾದರೂ ಆಗಬಹುದು. ಅಂದರೆ ಕರೆಕ್ಟ್ ಏಜ್ಗೆ ಮದುವೆ ಮಾಡಿದ್ರೆ,
ಸರಿಯಾಗಿ ಮದುವೆ ಮಾಡಿದ್ರೆ 18 ವರ್ಷಕ್ಕೆ ಆಮೇಲೆ ಯಾವಾಗ ಬೇಕಾದರೂ ಅದು ಗರ್ಭಪಾತ ಆಗ್ಬೋದು. ಅದಕ್ಕೆ ತುಂಬ ಕಾರಣಗಳಿದೆ.
ಓಕೆ ಸರ್, ಇನ್ನು ಇದೇನಾದರೂ ಜೀನ್ಸಿಂದ ಏನಾದರೂ ಬರುತ್ತಾ? ಈಗ ತಾಯಿಗಿದ್ದಾಗ ಅಥವಾ ಮಗಳಿಗೂ ಆ ಥರ ಪ್ರಾಬ್ಲಮ್ಸ್ ಏನಾದರೂ ಆಗುತ್ತಾ, ಹೇಗೆ?
ಖಂಡಿತ ಸುಮಾರು ಸತಿ ಏನಾಗುತ್ತೆ, ಮಗುವಿನ ವರ್ಣತಂತು ಅಂದರೆ ಜೀನ್ಸಲ್ಲಿ ಏನಾದ್ರು ತೊಂದರೆ ಇದ್ದಾಗ, ಮತ್ತು ತಾಯಿಗೆ ಥೈರಾಯ್ಡ್ ಸಮಸ್ಯೆ ಇದ್ದಾಗ, ಒಟ್ಟಾರೆ ತಾಯಿಯ ಆರೋಗ್ಯದಲ್ಲಿ ಸಮಸ್ಯೆ ಇದ್ದಾಗ, ಅವಳು ಕಿಡ್ನಿ ಪ್ರಾಬ್ಲಮ್ ಇರ್ಬೋದು, ಅಥವಾ ಶುಗರ್ ಜಾಸ್ತಿ ಇರ್ಬೋದು, ಅಥವಾ BP ತುಂಬ ಜಾಸ್ತಿ ಆಗಿರ್ಬೋದು, ಇದೆಲ್ಲ ಆಗಿ ಮತ್ತು ಅವಳ ಗರ್ಭಕೋಶದಲ್ಲಿ ತೊಂದರೆ ಇದ್ದಾಗ, ಅಂದರೆ ಬೇರೆ ಗಡ್ಡೆಗಳು ಫೈಬ್ರಾಯ್ಡ್ ಅಂತೀವಿ ಅದು ಬೆಳ್ಕೊಂಡಿದ್ದಾಗ, ಅಥವಾ ಇನ್ಯಾವುದು ಗರ್ಭಕೋಶದ ಕೊರಳು ಅಂದರೆ ಸರ್ವಿಕ್ಸಲ್ಲಿ ಏನಾದರೂ ತೊಂದರೆ ಇದ್ದಾಗ, ಅದು ತುಂಬ ಸುಲಭವಾಗಿ ಓಪನ್ ಆದಾಗ, ಇದೆಲ್ಲ ಕಾರಣಗಳಿಂದ ಗರ್ಭಪಾತ ಆಗುತ್ತೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಅದಲ್ಲದೆ ನೀವು ನೋಡಿ, ನೀವು ಹೋಗ್ತಾ ಇರ್ತಾರೆ, ಎಲ್ಲೋ ಅಪಘಾತ ಆಗಿಬಿಡುತ್ತೆ, ಆವಾಗ ಗರ್ಭಕೋಶಕ್ಕೆ ಏಟು ಬಿದ್ದಾಗ ಆಗಲೂ ಕೂಡ ಗರ್ಭಪಾತ ಆಗುತ್ತೆ. ಜೊತೆಗೆ ಪೌಷ್ಟಿಕಾಂಶದ ಕೊರತೆ ಇದ್ದಾಗ, ಮುಖ್ಯವಾಗಿ ಸರಿಯಾಗಿ ಊಟ ಮಾಡಲ್ಲ, ಪೌಷ್ಟಿಕಾಂಶ ಇರೋ ಆಹಾರನ ತಗೊಳ್ಳಲ್ಲ, ಆಗಲೂ ಕೂಡ ಗರ್ಭಪಾತ ಆಗುತ್ತೆ. ಮತ್ತು ಈಗಿನ ಇತ್ತೀಚಿನ ಒಂದು ಬ್ಯುಸಿ ಲೈಫ್ ಏನಿದೆ, ಒಂದು ಟೆನ್ಷನ್ ಲೈಫು, ಜೀವನ ಶೈಲಿ, ಅದೆಲ್ಲ ಪ್ರಾಬ್ಲಮಿಂದ ಏನಾಗುತ್ತೆ, ತುಂಬ ಆತಂಕ, ಭಯ ಮತ್ತು ದುಃಖ ಇದ್ದಾಗಲೂ ಗರ್ಭಪಾತ ಆಗ್ಬೋದು ಅಂತ ತುಂಬ ವೈಜ್ಞಾನಿಕ ಸಂಶೋಧನೆಗಳಿಂದ ಅದು ದೃಢಪಟ್ಟಿದೆ.
ಓಕೆ, ಅಂದರೆ ಒಬ್ಬ ಸ್ತ್ರೀ ಎಷ್ಟು ಮಾನಸಿಕವಾಗಿ ಒತ್ತಡಕ್ಕೆ ಒಳಗಾಗಿರ್ತಾಳೋ ಅದು ಕೂಡ ಪ್ರೆಷರ್ ಆಗುತ್ತೆ ಮಗು ಮೇಲೆ.
ಖಂಡಿತ. ನೋಡಿ, ತುಂಬ ದೊಡ್ಡ ದೊಡ್ಡ ಕೆಲಸಗಳಲ್ಲಿ ಒತ್ತಡದಲ್ಲಿ ಕೆಲಸ ಮಾಡೋರಿಗೆ ಮಕ್ಕಳಾಗೋ ಸಾಧ್ಯತೆ ಬಹಳ ಕಷ್ಟ. ಅಂದರೆ ಅವರು ಮಕ್ಕಳು ಆಗೋಕ್ಕೋಸ್ಕರ ತುಂಬ ಕಷ್ಟಪಡಬೇಕು, ಔಷಧಿ ತೊಗೋಬೇಕು, ಡಾಕ್ಟ್ರ್ ಹತ್ರ ಹೋಗಬೇಕು, ರೆಗ್ಯುಲರ್ ಚೆಕಪ್ ಮಾಡಿಸ್ಬೇಕು. ಅದೇ ನೋಡಿ, ನೀವು ಸ್ವಲ್ಪ ರೈತ ಮಹಿಳೆಯರಿರ್ಬೋದು ಅಥವಾ ಯಾರು ಸಮಾಜದಲ್ಲಿ ಕೆಳಸ್ತರದಲ್ಲಿರ್ತಾರೆ ಅವರಲ್ಲಿ ಮಕ್ಕಳು ತುಂಬ ಆರಾಮಾಗುತ್ತೆ, ಏನು ಅವರು ಕಷ್ಟಪಡಬೇಕಾಗಿಲ್ಲ, ಅವ್ರು ಬೇಡ ಬೇಡ ಅಂದರೂ ಮಕ್ಕಳಾಗ್ತಾ ಇರುತ್ತೆ. ಇಲ್ಲಿ ಬೇಕು ಬೇಕು ಅಂದರೂ ಮಕ್ಕಳಾಗಲ್ಲ. ಅದೇ ನೋಡಿ, ಒಂದು ಐರನಿ ಅಂತೀವಲ್ಲ, ವಿಪರ್ಯಾಸ ಇದು.
ಓಕೆ ಸರ್, ಈಗ ಮೊದಲನೇ ಮಗು ಅಬಾರ್ಷನ್ ಆಗಿದೆ ಅಂತ ಇಟ್ಕೊಳ್ಳೋಣ. ಸೊ ಈಗ ನೆಕ್ಸ್ಟ್ ಮಗುಗೂ ಕೂಡ ಅಬಾರ್ಷನ್ ಆಗೋ ಸಾಧ್ಯತೆ ಹೆಚ್ಚಿರುತ್ತಾ ಹೇಗೆ?
ಅದಕ್ಕೋಸ್ಕರ ಏನು ಮಾಡ್ತಾರೆ, ಮೊದಲು ಯಾವುದೇ ಒಂದು ಮಹಿಳೆ ನಮ್ಮ ಹತ್ರ ಬಂದಾಗ ನಾವು ಕೂಲಂಕುಷವಾಗಿ ಪರೀಕ್ಷೆ ಮಾಡ್ತೀವಿ, ಏನು ತೊಂದರೆ, ಯಾಕೆ ಆಗ್ತಿದೆ ಅಬಾರ್ಷನ್, ಮೂಲ ಕಾರಣ ಏನು. ಅದಕ್ಕೆ ಒಂದಷ್ಟು ರಕ್ತ ಪರೀಕ್ಷೆಗಳು ಮಾಡ್ತೀವಿ, ಹಾರ್ಮೋನ್ ಟೆಸ್ಟ್ ಮಾಡ್ತೀವಿ, BP check ಮಾಡ್ತೀವಿ, ಮತ್ತು ಮೂತ್ರ ಪರೀಕ್ಷೆ ಮತ್ತು ಸ್ಕ್ಯಾನಿಂಗು, ಇದೆಲ್ಲ ಮಾಡಿದಾಗ ಎಲ್ಲಿ ತೊಂದರೆ ಇದೆ, ತಾಯಿನಲ್ಲಿ ತೊಂದರೆ ಇದೆಯಾ, ತಾಯಿಯ ಗರ್ಭಕೋಶದಲ್ಲಿ ತೊಂದರೆ ಇದೆಯಾ, ಅಥವಾ ಒಟ್ಟಾರೆ ಶಕ್ತಿ ಕಡಿಮೆ ಇದೆಯಾ ತಾಯಿಯಲ್ಲಿ, ಅದನ್ನು ನಾವು ನೋಡಿಕೊಂಡು ಅಗತ್ಯ ಇದ್ದರೆ ಟಾರ್ಚ್ ಟೆಸ್ಟ್ ಅಂತ ಮಾಡ್ತೀವಿ. ಅದು ತುಂಬ ಮುಖ್ಯವಾದ ಟೆಸ್ಟು. ಅದೇನೆಂದರೆ ವೈರಲ್ ಸಮಸ್ಯೆಗಳಿದ್ದಾಗ, ವೈರಲ್ ಕಾಯಿಲೆಗಳು ತಾಯಿಯಲ್ಲಿ ಇದ್ದಾಗ ಆ ಟಾರ್ಚ್ ಟೆಸ್ಟಲ್ಲಿ ಆ ವೈರಲ್ ಲೋಡ್ ಅಂತೀವಿ, ಅದು ಹೆಚ್ಚಾಗಿರುತ್ತೆ. ಅದು ಮಾಡ್ತಿದ್ದಂಗೆ ನಮ್ಗೆ ಗೊತ್ತಾಗುತ್ತೆ, ಓ ಇವಳಿಗೆ ಏನೋ ಮೀಸಲ್ಸ್ ಆಗಿತ್ತು ಅಥವಾ ಇನ್ನೊಂದು ವೈರಲ್ ಇನ್ಫೆಕ್ಷನ್ ಆಗಿತ್ತು, ಅದರಿಂದ ಇನ್ನೂ ದೇಹದಲ್ಲಿ ಆ್ಯಂಟಿಬಾಡೀಸ್ ಇದೆ, ಅದು ತೊಂದರೆ ಕೊಡ್ತಾ ಇದೆ ಮಗುವಿನ ಬೆಳವಣಿಗೆಗೆ, ಮಗುವಿನ ಗ್ರೋತ್ಗೆ ಅಂತ. ಸೊ ಹಾಗಾಗಿ ನಾವು ಅದನ್ನು ಗೊತ್ತಾದ ಮೇಲೆ ಅದಕ್ಕೆ ಬೇಕಾದಂಥ ಔಷಧಿಯನ್ನು ಮಾಡ್ತೀವಿ. ಅದಕ್ಕೆ ಕಾರಣ ತಿಳ್ಕೊಂಡು ನಾವು ಮುಂದಿನ ಕ್ರಮ ಕೈಗೊಂಡಾಗ ಮುಂದೆ ಅವಳು ಗರ್ಭ ಧರಿಸಿದಾಗ ಈ ಥರ ಏನೂ ತೊಂದರೆ ಆಗದೆ ಆರೋಗ್ಯವಂತ ಮಗುವಿಗೆ ಜನ್ಮ ಕೊಡ್ತಾಳೆ ಅಂತ ಹೇಳ್ಬೋದು.
ಓಕೆ ಸರ್, ಇನ್ನು ಈಗ ಪದೇ ಪದೇ ಅಬಾರ್ಷನ್ ಆಗ್ತಾನೇ ಇದ್ದರೆ, ಈಗ ಕಂಟಿನ್ಯೂಸ್ ಆಗಿ ನೀವು ಎಷ್ಟೇ ಎಕ್ಸಾಮಿನೇಷನ್ ನಡೆಸೂ ಕೂಡ ಒಂದಷ್ಟು ಏನೋ ಮಹಿಳೆಯಿಂದನೇ ಅಥವಾ ಏನೋ ಆಕೆಗಿರುವಂಥ ಆರೋಗ್ಯ ಸಮಸ್ಯೆಯಿಂದನೇ ಅಬಾರ್ಷನ್ ಆಗ್ತಾನೇ ಇದ್ದರೆ, ಅದು ಮುಂದೆ ಅವರು ಮಗುನ ಪಡೆಯೋದಕ್ಕೆ ಗರ್ಭಕೋಶದ ಮೇಲೆ ಆಗುವಂಥ ಎಫೆಕ್ಟ್ಸ್ ಏನು? ಮಗುವನ್ನು ಪಡ್ಕೊಳ್ಳೋದಕ್ಕೆ ಅದರ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತಾ ಹೇಗೆ?
ಹಾಂ, ಈಗ 20ರಿಂದ 30, 35 ವರ್ಷದ ತನಕನೂ ಸ್ವಾಭಾವಿಕವಾಗಿ ಬಹಳ ಸುಲಭವಾಗಿ ಮಕ್ಕಳು ಗರ್ಭವತಿ ಆಗ್ತಾರೆ. ಮತ್ತು ಸಾಮಾನ್ಯವಾಗಿ 20ರಿಂದ 33 ವರ್ಷದೊಳಗಡೆ ಏನಾದ್ರು ನೀವು ಗರ್ಭ ಧರಿಸಿದ್ರೆ ಸ್ವಾಭಾವಿಕವಾಗಿ ಇವಾಗ 18ರಿಂದ 33, 35ರ ತನಕನೂ ಗರ್ಭ ಧರಿಸಿದ್ರೆ ತುಂಬ ಸುಲಭವಾಗಿ ಅದು ಹೆರಿಗೆ ಆಗತ್ತೆ. ಅಂದರೆ ಪೂರ್ಣ ಪ್ರಮಾಣದ ಗರ್ಭಾವಸ್ಥೆ ತಲುಪಿ ಮಗುವಿಗೆ ತಾಯಿ ಜನ್ಮ ನೀಡ್ತಾಳೆ. ಅಕಸ್ಮಾತ್ ಅದಕ್ಕಿಂತನೂ ಜಾಸ್ತಿ ಆದರೆ, ಇವಾಗ 35 ವರ್ಷಕ್ಕಿಂತ ಮೇಲ್ಪಟ್ಟರೆ ಆ ಗರ್ಭಕೋಶದ ಶಕ್ತಿ ಅಥವಾ ಆರೋಗ್ಯ ಅಷ್ಟು ಚೆನ್ನಾಗಿರಲ್ಲ. ಕೆಲವೊಂದು ಕೇಸಲ್ಲಿ ನಾರ್ಮಲ್ ಆಗುತ್ತೆ, ಆದರೆ ತುಂಬ ಕೇಸಲ್ಲಿ ಬಹಳ ಕಷ್ಟಪಡಬೇಕು. ಹಾಗಾಗಿ ಯಾವುದೇ ಗರ್ಭವತಿ ಆಗೋಕ್ಕೆ ಇಷ್ಟಪಡೋರು ಈ 18ರಿಂದ 30, 35 ವಯಸ್ಸಿನ ಒಳಗಡೆ ಅದನ್ನೆಲ್ಲ ಮುಗಿಸ್ಕೊಳ್ಳೋದು. ಅದರಲ್ಲೂ ಮೊದಲನೇ ಮಗು ಏನಿದೆ ಅದು ಇಷ್ಟು ವಯಸ್ಸೊಳಗಡೆ ಆದರೆ ಭಾಳ ಒಳ್ಳೆಯದು.
ಸರ್, ಇನ್ನೀಗ ಎಕ್ಸ್ರೇ ಮಾಡಿದ್ರೆ ಅಥವಾ ಸ್ಕ್ಯಾನಿಂಗ್ ಮಾಡಿದ್ರೆ ಅಬಾರ್ಷನ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾರೆ, ಸತ್ಯನಾ ಅದು?
ಭಾಳ ಒಳ್ಳೆಯ ಪ್ರಶ್ನೆ ಇದು. ಇದು ಪದೇ ಪದೇ ಎಕ್ಸ್ರೇಗೆ ಒಳಗಾದಾಗ, ನೀವು ಗರ್ಭವತಿ ಆಗಿದರೆ ಯಾವುದೋ ಕಾರಣಕ್ಕೆ ನಿಮಗೆ ಎಕ್ಸ್ರೇ ಮಾಡಬೇಕು ಅಂದರೆ ಅದನ್ನು ನೀವು ದಯವಿಟ್ಟು ವೈದ್ಯರ ಹತ್ರ ಹೇಳಬೇಕು. ಇಲ್ಲ ಅಂದರೆ ಪದೇ ಪದೇ ಎಕ್ಸ್ರೇ ಒಳಗಾದರೆ ಮಗುವಿನ ಅಂಗಾಂಗಗಳಿಗೆ ಅದು ತೊಂದರೆ ಕೊಟ್ಟಿರುತ್ತೆ, ಡ್ಯಾಮೇಜ್ ಮಾಡಿರುತ್ತೆ.
ಓಕೆ.
ಹಾಗೆ ಅನಿವಾರ್ಯವಾಗಿ ನಾನು ಆಗಲೇ ಹೇಳಿದ್ನಲ್ಲ, MTP ಅಂತ, ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ, ವೈದ್ಯರೇ ಗರ್ಭಪಾತವನ್ನು ಮಾಡಿಸ್ತಾರೆ. ಯಾಕೆಂದರೆ ಅದು ಆರೋಗ್ಯವಾಗಿರೋ ಸಾಧ್ಯತೆ ಭಾಳ ಕಡಿಮೆ ಎಕ್ಸ್ರೇಗೊಳಗಾಗಿದ್ದರೆ. ಹಾಗಾಗಿ ಗರ್ಭವತಿ ಆಗಿರೋರು ಎಕ್ಸ್ರೇ ಪರೀಕ್ಷೆಗೆ ಒಳಪಡಬಾರ್ದು.
ಓಕೆ. ಇನ್ನು ಸಮ್ಟೈಮ್ಸ್ ಡಾಕ್ಟರೇ ಸಜೆಸ್ಟ್ ಮಾಡ್ತಾರೆ ಅಂತಲೂ ಕೂಡ ಹೇಳಿದ್ರಿ. ಯಾವ್ಯಾವ ಸಂದರ್ಭದಲ್ಲಿ ಡಾಕ್ಟರೇ ಸಜೆಸ್ಟ್ ಮಾಡ್ತಾರೆ ಅಬಾರ್ಷನ್ ಮಾಡೋಣ ಅಂತ ಹೇಳಿ?
ಮುಖ್ಯವಾಗಿ ಮಗುವಿಗೆ ತುಂಬ ಸರಿಪಡಿಸಲಾಗದ ಜೆನೆಟಿಕ್ ತೊಂದರೆ ಇದ್ದಾಗ ಅದು ಕಾನೂನಿನಲ್ಲಿ ಅದಕ್ಕೆ ಅವಕಾಶ ಇದೆ, ಆವಾಗ ಅದನ್ನು ಮಾಡಿಸ್ಬೋದು. ಮತ್ತು ತಾಯಿ ತುಂಬ ಕೃಶವಾಗಿದ್ದಾಗ, ಅಂದರೆ ತಾಯಿಗೆ ಏನೋ ದೊಡ್ಡ ಕಾಯಿಲೆ ಇದೆ, ಉದಾಹರಣೆಗೆ ಕ್ಯಾನ್ಸರ್ ಆಗಿರ್ಬೋದು, ಅಥವಾ ಅನ್ಕಂಟ್ರೋಲ್ಡ್ BP ಇರ್ಬೋದು, ಶುಗರ್ ಇರ್ಬೋದು, ಅವಾಗಲೂ ಕೂಡ ಅದಕ್ಕೆಂದರೆ ತಾಯಿ ಜೀವ ಉಳಿಸೋದು ಮುಖ್ಯ ಆಗುತ್ತೆ. ಆ ಸಮಯದಲ್ಲಿ ಡಾಕ್ಟರ್ ಅದನ್ನು ಸಜೆಸ್ಟ್ ಮಾಡ್ತಾರೆ. ಕೆಲವೊಂದು ಸತಿ ತುಂಬ ಔಷಧಿಗಳನ್ನ ಗರ್ಭವತಿಯರಾಗಿದ್ದಾಗ, ಅದರಲ್ಲೂ ಮೊದಲನೇ ಟ್ರಿಮಿಸ್ಟರ್ ಅಂತೀವಿ, ಅಂದರೆ ಮೊದಲ 3 ತಿಂಗಳು 4 ತಿಂಗಳು ಯಾವುದೇ ಆ ಥರ ಆ್ಯಂಟಿಬಯೋಟಿಕ್ಸ್ ಆಗಲಿ ಅಥವಾ ತುಂಬ ದೊಡ್ಡ ದೊಡ್ಡ ಕೆಲವೊಂದು ಔಷಧಿಗಳನ್ನ ನಾವು ಸೇವನೆ ಮಾಡಬಾರ್ದು ಅಂತಿದೆ.
ಓಕೆ.
ಅಕಸ್ಮಾತ್ ಗೊತ್ತಿಲ್ಲದೆ, ನಾವು ಗರ್ಭವತಿ ಆಗಿರೋದೇ ಗೊತ್ತಿರಲ್ಲ ನಿಮಗೆ, ಸೇವನೆ ಮಾಡಿಬಿಟ್ಟಿರ್ತೀರ. ಅಂಥ ಸಮಯದಲ್ಲಿ ಅವಾಗಲೂ ಕೂಡ ಡಾಕ್ಟ್ರ್ ಹೇಳ್ತಾರೆ ಇದನ್ನು ತೆಗ್ಸೋದು ಒಳ್ಳೆಯದು, ಯಾಕೆಂದರೆ ಮಗು ಆರೋಗ್ಯವಾಗಿರೋ ಸಾಧ್ಯತೆ ತುಂಬ ಕಡಿಮೆ ಅಂತ ಹೇಳಿ ತೆಗ್ಸೋಕ್ಕೆ ಅಡ್ವೈಸ್ ಮಾಡ್ತಾರೆ.
ಇನ್ನೊಂದು ಮಗು ಕೂಡ ಸರಿಯಾಗಿ ಡೆವಲಪ್ ಆಗಿಲ್ಲ, ಏನೋ ಹಾರ್ಟ್ ಬೀಟ್ ಪ್ರಾಬ್ಲಮ್ ಆಗಿದೆ ಅಥವಾ ಮುಂದೆ ಅದು ಅಂಗವೈಕಲ್ಯತೆನ ಪಡ್ಕೊಳ್ಬಹುದು, ಅಂಥ ಸಂದರ್ಭದಲ್ಲೂ ಕೂಡ ಅಬಾರ್ಷನ್ ಆಗುತ್ತೆ.
ಹೌದು, ಖಂಡಿತ ಅದನ್ನು ಅಬಾರ್ಷನ್ ಮಾಡಲ್ಪಡುತ್ತೆ.
ಓಕೆ ಸರ್, ಇನ್ನು ಅಬಾರ್ಷನ್ಗೆ ನಿಮ್ಮ ಹೋಮಿಯೋಪತಿಯಲ್ಲಿ ಚಿಕಿತ್ಸೆಯನ್ನು ಯಾವ ರೀತಿ ನೀಡಲಾಗುತ್ತೆ?
ನಾನು ಆಗಲೇ ಹೇಳ್ದಂಗೆ ಮೊದಲು ಆ ಮಹಿಳೆಯ ಸಂಪೂರ್ಣ ತಪಾಸಣೆ ಮಾಡಲಾಗುತ್ತೆ. ಅಂದರೆ scanning, blood test, urine test, physical examination ಇದೆಲ್ಲ ಮಾಡಿ ಏನು ಕಾರಣ ಅಂತ ಮೊದಲಿಗೆ ಕಂಡುಹಿಡ್ಕೊಳಕ್ಕಾಗತ್ತೆ, ಏನು ಕಾರಣ ಈ ಥರ ಪದೇ ಪದೇ ಗರ್ಭಪಾತ ಆಗೋಕ್ಕೆ ಅಂತ. ಮತ್ತು ಮುಖ್ಯವಾಗಿ ಅವಳು ಬೇರೆ ಎಲ್ಲರಿಗೂ ಗರ್ಭಪಾತ ಆಗುತ್ತೆ, ಆದರೆ ಇವಳು ಬೇರೆ ವ್ಯಕ್ತಿಗಳಿಂದ ಹೇಗೆ ಭಿನ್ನ? ಯಾಕೆಂದರೆ ಹೋಮಿಯೋಪತಿ ಇರೋದೇ ಇದು ಇಂಡಿವಿಜುವಲ್ ಮೆಡಿಸನ್ನು, ಅಂದರೆ ಈಗ ಔಷಧಿ ಕೊಡೋದು ಕಾಯಿಲೆಗಲ್ಲ ಅಂತ. ಅಬಾರ್ಷನ್ನು ಒಂದು 50 ಜನಕ್ಕೆ ಇರ್ಬೋದು, ಆದರೆ 50 ಜನಕ್ಕೂ ನಾವು ಬೇರೆ ಬೇರೆ ರೀತಿಯ ಔಷಧಿ ಕೊಡ್ತೀವಿ. ಕೆಲವರಿಗೆ ಅಬಾರ್ಷನ್ 3ನೇ ತಿಂಗಳಲ್ಲಾಗುತ್ತೆ, 4ನೇ ತಿಂಗಳಲ್ಲಾಗುತ್ತೆ, ಕೆಲವ್ರಿಗೆ 5ನೇ ತಿಂಗಳೇ ಆಗ್ತಾ ಇರುತ್ತೆ ಪದೇ ಪದೇ. ಅದನ್ನು ನಾವು ಕಂಡುಹಿಡ್ಕೊತೀವಿ. ಮತ್ತು ಯಾಕೆ ಮುಖ್ಯವಾಗಿ ಅವಳ ರೋಗ ನಿರೋಧಕ ಶಕ್ತಿ ಮತ್ತು ಅವಳ ಗರ್ಭಕೋಶ ವೀಕ್ ಆಗೋಕ್ಕೆ ಏನು ಕಾರಣ, ಮಾನಸಿಕ ಒತ್ತಡ ಏನಿದೆ, ಅವಳ ಯೋಚನಾ ಕ್ರಮ ಏನಿದೆ, ಯಾವ ರೀತಿ ಒತ್ತಡ ಇದೆ, ಇದನ್ನೆಲ್ಲ ನಾವು ಗಣನೆ ತಗೊಂಡು ಸೂಕ್ಷ್ಮವಾಗಿ ಪ್ರಶ್ನೆಗಳನ್ನ ಕೇಳಿ ಅವಳಿಂದ ಮಾಹಿತಿ ತಗೊಂಡು ಅನಲೈಸ್ ಮಾಡಿ ಅವಳ ವ್ಯಕ್ತಿತ್ವಕ್ಕೆ ಹೊಂದುವಂಥ, ಅಂದರೆ ಆ ಹೊಂದುವಂಥ ಔಷಧಿ ಕೊಟ್ಟಾಗ ಅವಳ ರೋಗ ನಿರೋಧಕ ಶಕ್ತಿ ಹೆಚ್ಚಿ ಅವಳ ಗರ್ಭಕೋಶದ ಮತ್ತು ಬೇರೆ ಎಲ್ಲ ಅಂಗಾಂಗಗಳು ಸರಿಯಾಗಿ ಕೆಲಸ ಮಾಡೋಂಗಾಗಿ ಅವಳು ಮುಖ್ಯವಾಗಿ ಆರೋಗ್ಯವಂತ ಮಗುವಿಗೆ ಜನ್ಮ ಕೊಡಬೇಕು. ಆ ಥರ ಒಂದು ದೇಹದ ಸ್ಥಿತಿಯನ್ನು ನೀವು ನಮ್ಮ ಔಷಧಿಯಿಂದ ನಿರ್ಮಾಣ ಮಾಡಿ ಹೋಮಿಯೋಪತಿ ಚಿಕಿತ್ಸೆಯನ್ನು ಕೊಡ್ತೀವಿ.
ಈ ಒಂದು ಅಬಾರ್ಷನ್ ಆಗೋದಕ್ಕಿಂತ ಮುಂಚೆನೆ ನಾವು ಹೇಗೆ ಪ್ರಿಕಾಷನ್ಸ್ನ ತಗೊಳ್ಬೇಕಾಗತ್ತೆ ಮಹಿಳೆಯರು, ಗರ್ಭಿಣಿ ಸ್ತ್ರೀಯರು?
ಮುಖ್ಯವಾಗಿ ನೀವು ಒಂದು ಮಗುವಿಗೆ ತಾಯಿಯಾಗಕ್ಕೆ ಇಷ್ಟಪಡ್ತೀರ ಅಂದರೆ ಪೌಷ್ಟಿಕಾಂಶ ಇರೋ ಆಹಾರಗಳನ್ನ ಜಾಸ್ತಿ ಸೇವಿಸಬೇಕು. ಈ ಬೇಕರಿ ಪ್ರಾಡಕ್ಟ್ಸು, ಜಂಕ್ ಫುಡ್ಡು ಮತ್ತು ಹೊರಗಡೆ ತಿನ್ನೋದು ಅದನ್ನೆಲ್ಲ ಅವಾಯ್ಡ್ ಮಾಡಿ ಮನೆಯಲ್ಲೇ ಪೌಷ್ಟಿಕಾಂಶ ಇರೋ ಸೊಪ್ಪು, ತರಕಾರಿ, ಹಣ್ಣು ಈ ಥರ ಸ್ವಾಭಾವಿಕವಾಗಿ ಸಿಗುವಂಥ ಆಹಾರ ಪದಾರ್ಥಗಳನ್ನು ಸೇವಿಸಿದಾಗ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರುತ್ತೆ, ಆರೋಗ್ಯವಂತವಾಗಿರುತ್ತೆ. ಮತ್ತು ತುಂಬ ಕಾಮಾಗಿರಬೇಕು, ಆರಾಮಾಗಿರಬೇಕು, ಒತ್ತಡ ಇರಬಾರ್ದು, ಮತ್ತು ಯಾವುದೇ ರೀತಿ ಚಿಂತೆನ ಮಾಡಬಾರ್ದು. ಆ ಚಿಂತೆ ಇದ್ದರೆ ಆ ಚಿಂತೆ, ಆತಂಕ, ಭಯ, ದುಃಖ ಇವೆಲ್ಲ ಮಗುವಿನ ಬೆಳವಣಿಗೆಯಲ್ಲೂ ಕೂಡ ಪ್ರಭಾವ ಬೀರುತ್ತೆ. ಮುಖ್ಯವಾಗಿ ಜೀನ್ಸ್ ಮೇಲೂ ಕೂಡ ಪ್ರಭಾವ ಬೀರುತ್ತೆ. ಸೊ ಇದನ್ನೆಲ್ಲ ನಾವು ಇಟ್ಕೊಂಡು ಒಳ್ಳೆ ಮನಸ್ಥಿತಿಯಿಂದ, ಒಳ್ಳೆಯ ಆಹಾರ ಸೇವನೆಯಿಂದ ನಾವು ಗರ್ಭ ಧರಿಸಿದ್ರೆ ಮಗುನೂ ಕೂಡ ತುಂಬ ಆರೋಗ್ಯವಾಗಿ ಜನ್ಮ ನೀಡ್ಬೋದು. ಯಾವುದೇ ರೀತಿ ಗರ್ಭಪಾತದ ಆತಂಕ ಇರೋದಿಲ್ಲ.
ಓಕೆ ಸರ್, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ಯಾಕೆ ಗರ್ಭಪಾತ ಆಗುತ್ತೆ, ನಾವು ಪ್ರಿಕಾಷನ್ಸ್ನ ಹೇಗೆ ತಗೊಳ್ಬೇಕು, ಹೋಮಿಯೋಪತಿಯಲ್ಲಿ ಚಿಕಿತ್ಸೆ ಹೇಗಿರುತ್ತೆ, ಇದ್ರ ಬಗ್ಗೆ ಎಲ್ಲ ಸಾಕಷ್ಟು ಮಾಹಿತಿಯನ್ನು ಕೊಟ್ರಿ. ಧನ್ಯವಾದಗಳು ಸರ್.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಅಬಾರ್ಷನ್ ಯಾಕಾಗುತ್ತೆ, ಯಾವ ಏಜ್ಗೆ ಮದುವೆ ಮಾಡಿದ್ರೆ ಹೇಗೆಲ್ಲ ಬದಲಾವಣೆಗಳಾಗುತ್ತೆ, ಸೊ ಇದಕ್ಕೆ ಕಾರಣಗಳೇನು, ನಾವು ಹೇಗಿರಬೇಕು, ಚಿಕಿತ್ಸೆಯನ್ನು ಹೇಗೆ ತಗೊಳ್ಬೇಕಾಗತ್ತೆ, ಇದ್ರ ಬಗ್ಗೆ ಎಲ್ಲ ಸಾಕಷ್ಟು ಮಾಹಿತಿ ನಿಮಗೆ ಸಿಕ್ಕಿದೆ ಅಂತ ಭಾವಿಸ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಇನ್ನೊಂದು ಮುಖ್ಯವಾದಂಥ ವಿಷಯ ಅಂತ ಹೇಳಿದ್ರೆ, ಡಾಕ್ಟರ್ ಮನೋಹರ ಅವರನ್ನ ನೀವು ನೇರವಾಗಿ ಭೇಟಿ ಮಾಡಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂಥ ಮೊಬೈಲ್ ನಂಬರ್ಗೆ ನೀವು ಕರೆ ಮಾಡಿ ಅವರನ್ನ ನೇರವಾಗಿ ಸಂಪರ್ಕಿಸಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನ ಭೇಟಿಯಾಗ್ತೀನಿ. ನಿಮ್ಮದು ಯಾವುದೇ ಪ್ರಶ್ನೆಗಳಿದ್ರೂ ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ನೋಡ್ತಾ ಇರಿ Prathinidhi Digital.